ಸರ್ವರಿಗೂ ಬಸವ ಜಯಂತಿಯ ಶುಭಾಶಯಗಳು ಹಾಗೂ ನನ್ನ ಪ್ರಥಮ ನಮನಗಳು. ಭಕ್ತಿ ಭಂಡಾರಿ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತಿ ಆಚರಣೆ ಪ್ರಯುಕ್ತ GanakaRanga ರಿಜಿಸ್ಟರ್ ಧಾರವಾಡ ಇವರು ಆಯೋಜಿಸಿರುವ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ನನ್ನ ಹೆಸರು ಲಕ್ಷ್ಮಿ. ನಾನು ಮಂಗಳೂರಿನಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಲೇಖನದ ಶೀರ್ಷಿಕೆ ಬಸವಣ್ಣನವರ ಸಾಮಾಜಿಕ ಸಾಂಸ್ಕೃತಿಕ ಕೊಡುಗೆ ಎಂದೆಂದಿಗೂ ಚಿರಸ್ಥಾಯಿ. ಮರಣಾಂತಾಶ್ಚ ಪ್ರಣಯಾಃ ಕೋಪಸ್ತತ್ಕ್ಷಣ ಭಂಗುರಾಃ ಪರಿತ್ಯಾಗಶ್ಚ ನಿಸ್ಸಂಗ ಭವಂತಿ ಹಿ ಮಹಾತ್ಮನಾಂ. ಜೀವಿಸಿದಷ್ಟೇ ಕಾಲ ನಿರಂತರ ಪ್ರೀತಿ, ಕ್ಷಣಕಾಲವಷ್ಟೇ ಬಂದು ಹೋಗುವ ಕೋಪ, ತ್ಯಾಗ ಬುದ್ಧಿ, ಸಂಬಂಧಗಳಿಗೆ ಅತಿಯಾಗಿ ಅಂಟಿಕೊಳ್ಳದಿರುವುದು ಇವು ಮಹಾತ್ಮರಲ್ಲಿ ಮಾತ್ರ ಕಾಣುವ ಗುಣಲಕ್ಷಣಗಳು. ಇಂತಹ ಗುಣಲಕ್ಷಣಗಳನ್ನು ಹೊಂದಿರುವ ಹನ್ನೆರಡನೇ ಶತಮಾನದ ಓರ್ವ ಮಹಾತ್ಮರೆಂದರೆ ಬಸವಣ್ಣನವರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಮಾದರಸ ಹಾಗೂ ಮಾದಲಾಂಬಿಕೆ ಇವರ ಮಗನಾಗಿ ಜನಿಸಿದ ಬಸವಣ್ಣನವರು ಹನ್ನೆರಡನೇ ಶತಮಾನದ ಕನ್ನಡದ ಒಬ್ಬ ತತ್ವಜ್ಞಾನಿ. ಕಲಚೂರಿಯ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಮತ್ತು ಸಮಾಜ ಸುಧಾರಕರಾಗಿ ತಮ್ಮ ವಚನಗಳ ಮೂಲಕ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಬದಲಾವಣೆಯನ್ನು ತಂದವರು. ಆ ಸಂದರ್ಭದಲ್ಲಿ ಸಂಸ್ಕೃತ ಭಾಷೆಯು ವಿಜೃಂಭಿಸುತ್ತಿದ್ದ ಸಮಯದಲ್ಲಿ ಕನ್ನಡ ಭಾಷೆಯ ಪದ್ಯಗದ್ಯ ಮಿಶ್ರಿತವಾದ ವಚನ ಸಾಹಿತ್ಯವನ್ನು ಪರಿಚಯಿಸುವುದರ ಮೂಲಕ ಸಾಮಾಜಿಕ ವಿಡಂಬನೆಗಳನ್ನು ಎತ್ತಿ ಹಿಡಿದ ಬಸವಣ್ಣನವರು ಸಾಮಾಜಿಕ ಕ್ರಾಂತಿಯ ಜೊತೆಗೆ ಧಾರ್ಮಿಕ ಸಾಂಸ್ಕೃತಿಕ ಕ್ರಾಂತಿಯನ್ನು ಮಾಡಿದರು. ಅವರು ಕೇವಲ ಮಾತಿನ ಮೂಲಕ ಹೇಳಿದ್ದು ಮಾತ್ರವಲ್ಲ, ಅವುಗಳನ್ನು ತಮ್ಮ ಜೀವನದಲ್ಲಿ ಸ್ವಯಂ ಅಳವಡಿಸಿಕೊಳ್ಳುವುದರ ಮೂಲಕ ಇತರರಿಗೆ ಮಾರ್ಗದರ್ಶಕರಾದರು. ತಮ್ಮ ಅಂತರಂಗದಲ್ಲಿ ಶಿವಾನುಭೂತಿಯ ಭಂಡಾರವನ್ನೇ ತುಂಬಿಕೊಂಡು ಭಕ್ತಿ ಭಂಡಾರಿಯಾಗಿ ಇವರ ಜೀವನ ತಪೋಭೂಮಿಯಾಗಿ ಮುಂದುವರಿಯಿತು. ಲಿಂಗ ಪೂಜೆಯ ಕುರಿತಂತೆ ವಿಶಿಷ್ಟವಾದ ತಿಳುವಳಿಕೆಯನ್ನು ನೀಡಿದರು. ಧಾರ್ಮಿಕ ರಂಗದಲ್ಲಿ ಮಹತ್ತರವಾದ ಮಾರ್ಪಾಡನ್ನು ಮಾಡಿ ಅದರ ಮೂಲಕ ಸಾಂಸ್ಕೃತಿಕ ಲೋಕಕ್ಕೂ ಹೊಸ ಮೆರುಗನ್ನು ನೀಡಿದರು. ಭಗವದ್ಗೀತೆಯ ನುಡಿಯೊಂದು ಹೇಳುವಂತೆ, ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಜಿತೋ ಮಿಚ್ಚತಿ ತಸ್ಯ ತಸ್ಯಾಚಲಾಂ ಶ್ರದ್ಧಾಂ ತಾಮೇದ ವಿದಧಾಮ್ಯಹಂ. ಯಾರು ಯಾರು ಯಾವ ಯಾವ ರೂಪದಿಂದ ಭಗವಂತನ ಆರಾಧನೆಯನ್ನು ಮಾಡಲು ಬಯಸುತ್ತಾರೋ ಅದನ್ನು ಒಂದು ವೇಳೆ ಅವನು ಏಕಪ್ರಕಾರವಾದ ಭಕ್ತಿಯಿಂದ ಮಾಡುತ್ತಾನೆಂದಾದರೆ ನಾನು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡುತ್ತೇನೆ ಎಂದು. ಅಂದರೆ ಇದರ ಅರ್ಥ ಪರಮಾತ್ಮನು ಮುಖ್ಯವಾಗಿ ಶ್ರದ್ಧೆ ಹಾಗೂ ಭಕ್ತಿಗಳಿಗೆ ಮಹತ್ವ ನೀಡುತ್ತಾನೆ. ಆದುದರಿಂದ ನಮ್ಮ ಅಂತರಂಗವು ಪ್ರಾಮಾಣಿಕತೆ ಹಾಗೂ ಆತ್ಮಶುದ್ಧಿಯಿಂದ ಇರಬೇಕು. ಇಂತಹ ಮಾರ್ಗದಲ್ಲಿಯೇ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ತಮ್ಮದೇ ಆದಂಥ ವಿಶಿಷ್ಟ ಹಾಗೂ ಸಾರ್ವಕಾಲಿಕ ನಿಲುವನ್ನು ತಳೆದು ಭಕ್ತಿ ಭಂಡಾರಿ ಬಸವಣ್ಣ ಎಂದೇ ನಾಮಾಂಕಿತರಾದ ಬಸವಣ್ಣನವರು ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಮರೆಯಲಾರದ ಛಾಪನ್ನು ಮೂಡಿಸಿದ್ದಾರೆ. ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಸರಳವಾಗಿ ಮನಮುಟ್ಟುವಂತಹ ಹಲವಾರು ವಿಚಾರಧಾರೆಗಳ ಮೂಲಕ ಬಸವಯುಗದ ಆರಂಭಕ್ಕೆ ನಾಂದಿ ಹಾಡಿದ್ದಾರೆ. ಅಲ್ಲದೆ ಸಾಮಾಜಿಕ ಧಾರ್ಮಿಕ ಆಚರಣೆಗಳ ಕುರಿತಂತೆ ವೈದಿಕ ಧರ್ಮದಲ್ಲಿ ಕಂಡುಬಂದ ಅನೇಕ ಕಟ್ಟುಕಟ್ಟಲೆಗಳನ್ನು ಕಳೆದು ಶೈವಾಗಮಗಳ ತತ್ವಗಳನ್ನು ಪ್ರತಿಪಾದಿಸುವುದರ ಮೂಲಕ ವೀರಶೈವ ಮತವನ್ನು ಪ್ರೋತ್ಸಾಹಿಸಿದರು. ಆ ಧರ್ಮದ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸಿದರು. ಸ್ತ್ರೀ ಪುರುಷ ಸಮಾನತೆಯನ್ನು ಸಾರುವುದರ ಮೂಲಕ ಸ್ತ್ರೀಯರು ಮೋಕ್ಷ ಸಾಧನೆಗೆ ಅರ್ಹರು ಹಾಗೂ ಅವರು ಕೂಡ ಲಿಂಗ ಪೂಜೆ ಮಾಡಬಹುದೆಂಬುದನ್ನು ತಿಳಿಸಿಕೊಟ್ಟರು. ಇವರು ಶಿವಾನುಭವ ಪಡೆದ ವಿಭೂತಿ ಪುರುಷರಾಗಿ ದಿವ್ಯ ಸಾಧಕರಾದರು. ಭಗವಂತನ ಮೇಲೆ ಅವರು ಇಟ್ಟುಕೊಂಡಂಥ ಭಕ್ತಿಯನ್ನು ಎಲ್ಲರೂ ಕೊಂಡಾಡಲೇಬೇಕು. ಪ್ರತಿಯೊಬ್ಬರೂ ತಾವು ಉದ್ಯೋಗ ಮಾಡುತ್ತಲೇ ಧಾರ್ಮಿಕ ಆಚರಣೆಯಲ್ಲಿ ತೊಡಗಬೇಕೆಂದು ಬಸವಣ್ಣನವರು ತಿಳಿಸುವುದರ ಮೂಲಕ ಧಾರ್ಮಿಕ ದೃಷ್ಟಿಯಿಂದ ಕೈಗೊಳ್ಳುವ ಉದ್ಯೋಗವನ್ನು ಅವರು ಕಾಯಕ ಎಂದು ಕರೆದರು. ಎಲ್ಲರೂ ಕಾಯಕದಲ್ಲಿ ತನ್ಮಯರಾಗುವುದರ ಮೂಲಕ ಸಮಾಜದ ಆರ್ಥಿಕ ಸ್ಥಿತಿಯ ಬೆಳವಣಿಗೆಗೆ ಕಾರಣೀಕರ್ತರಾದರು. ಬಸವಣ್ಣನವರ ಹುಟ್ಟನ್ನು ಗಮನಿಸಿದರೆ ಅವರು ದೈವಾಂಶ ಸಂಭೂತರೆಂದು ನಮಗೆ ತಿಳಿದು ಬರುತ್ತದೆ. ಅವರು ಶಿವನ ಕೃಪೆಯಿಂದ ಹುಟ್ಟಿದರೆಂಬ ನಂಬಿಕೆ ಇದ್ದು, ಅದಕ್ಕಾಗಿ ಶಿವನ ವಾಹನವಾದ ನಂದಿ ರೂಪವೆಂದು ಪರಿಗಣಿಸಿ ಬಸವ ಎಂದು ಅವರಿಗೆ ನಾಮಕರಣ ಮಾಡಲಾಗುತ್ತದೆ. ತಮ್ಮ ಅಗ್ರಹಾರದಲ್ಲಿ ನಡೆಯುತ್ತಿದ್ದ ಅನೇಕ ಧಾರ್ಮಿಕ ವಿಧಿಗಳ ಬಗ್ಗೆ ವಿಚಾರಣೆ ಮಾಡುತ್ತಿದ್ದ ಬಸವಣ್ಣನವರು ಮನುಷ್ಯರಲ್ಲಿರುವ ಮೇಲು ಕೀಳು ಭಾವನೆಯ ಬಗ್ಗೆ ತುಂಬ ಬೇಸರಗೊಂಡು ಕ್ಷುಲ್ಲಕವಾದ ಧಾರ್ಮಿಕ ಆಚರಣೆ ಆಚರಣೆಗಳನ್ನು ತಿರಸ್ಕರಿಸಿ ಮನೆಯನ್ನು ತೊರೆದು ಕೂಡಲ ಸಂಗಮಕ್ಕೆ ಹೊರಟು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕ್ರಾಂತಿಗೆ ಹೊಸದೊಂದು ಭಾಷ್ಯವನ್ನು ಬರೆದರು. ಅವರ ಕಾಲದಲ್ಲಿ ಧರ್ಮವು ಸಾಂಪ್ರದಾಯಿಕವಾಗಿದ್ದು, ಜನರು ಧರ್ಮದ ಮೂಲ ಅಂಶವನ್ನು ಮರೆತು ವೃತಾಚರಣೆಗಳಿಗೆ ಅಂಟಿಕೊಂಡು ದೇವನೊಬ್ಬ ನಾಮ ಹಲವು ಎಂಬುದನ್ನು ಮರೆತು ತಮ್ಮದೇ ಆದ ರೀತಿಯಲ್ಲಿ ತಮಗಿಷ್ಟವಾದ ದೇವತೆಗಳನ್ನು ಕಲ್ಪಿಸಿಕೊಂಡು ಅಂಧಶ್ರದ್ಧೆಗಳನ್ನು ಬೆಳೆಸಿಕೊಂಡಿದ್ದರು. ದೇವರಿಗೆ ಬಲಿ ಕೊಡುವುದು, ಕ್ಷುದ್ರ ದೇವತೆಗಳ ಉಪಾಸನೆ, ಇಂತಹ ಆಚರಣೆಗಳು ದಿನದಿಂದ ದಿನಕ್ಕೆ ಬಹಳವಾಗಿತ್ತು. ಇದನ್ನು ಕಂಡ ಬಸವಣ್ಣನವರು ದಯೆಯೇ ಧರ್ಮದ ಮೂಲ ಎಂದು ತಿಳಿಸಿದರು. ಭಕ್ತಿಯ ಆಚರಣೆಯು ಅವರ ಅಂತಸ್ಥದಲ್ಲಿಯೇ ಅಡಕವಾಗಿತ್ತು. ಬಾಲ್ಯದಲ್ಲಿಯೇ ಬೇಗನೆ ಎದ್ದು ದೇವರ ಧ್ಯಾನ, ಪೂಜೆಗಾಗಿ ಹೂಗಳನ್ನು ಕೊಯ್ದು ತರುವುದು, ಪ್ರತಿ ಹೂವಿನಲ್ಲಿ ಭಗವಂತನು ಇರುವನೆಂಬ ನಂಬಿಕೆ, ಅಲ್ಲದೆ ಸಂಗಮೇಶ್ವರದಲ್ಲಿ ಪೂಜೆಗೆ ಕುಳಿತಾಗ ತಮ್ಮನ್ನು ತಾವೇ ಮರೆತು ಭಕ್ತಿ ಭಾವದ ಪೂಜೆಯು ಎಲ್ಲರನ್ನೂ ಭಾವಪರವಶರನ್ನಾಗಿ ಮಾಡುತ್ತಿತ್ತು. ಸಾಂವಿಧಾನಿಕ ಅಂಶಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದ ಬಸವಣ್ಣನವರು ಪ್ರಜಾಪ್ರಭುತ್ವದ ಅಡಿಪಾಯದ ಮೇಲೆ ಅನುಭವ ಮಂಟಪವೆಂಬ ಧಾರ್ಮಿಕ ಸಂಸ್ಥೆಯನ್ನು ಹುಟ್ಟುಹಾಕುವುದರ ಮೂಲಕ ಸ್ತ್ರೀ ಪುರುಷ ಸಮಾನತೆಯನ್ನು ಸಾರಿದರು. ಅನುಭವ ಮಂಟಪದ ವಿಚಾರಧಾರೆಗಳು ಅತಿ ವೇಗವಾಗಿ ಜನರನ್ನು ತಲುಪಿತು. ಹಲವಾರು ಭಕ್ತರು ಅನುಭವ ಮಂಟಪವನ್ನು ಸೇರಿ ಇಲ್ಲಿನ ಧಾರ್ಮಿಕ ವಿಚಾರ ವಿನಿಮಯವನ್ನು ಮಾಡಿಕೊಂಡರು. ಶಿವಶರಣರು ಇವರ ಧಾರ್ಮಿಕ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದರು. ಇನ್ನು ಅವರು ಆಹಾರದ ಕುರಿತಂತೆ ನಾಲಿಗೆ ಇಚ್ಛೆಗಾಗಿ ತಿನ್ನಬಾರದು, ಕುಡಿಯಬಾರದು, ಅನ್ನ ನೀರನ್ನು ಶಿವನ ಪ್ರಸಾದವೆಂದು ಸ್ವೀಕಾರ ಮಾಡಬೇಕೆಂದು ತಿಳಿಸಿದರು. ಸದ್ವಿನಯವೇ ಸದಾಶಿವನ ಒಲುಮೆ, ನಾವು ಅಹಂಕಾರ ದರ್ಪ ತೋರಬಾರದೆಂದು ಬೋಧಿಸಿದರು. ನಮ್ಮ ಮನಸ್ಸಿನಲ್ಲಿರುವ ಕೊಂಕನ್ನು ತಿದ್ದಿಕೊಂಡು ಪ್ರತಿಯೊಬ್ಬರು ಪೂಜೆ ಧ್ಯಾನಗಳಲ್ಲಿ ತೊಡಗುವುದರ ಮೂಲಕ ದೇವತ್ವದ ಹಂತವನ್ನು ಏರುವುದು ಬಾಳಿನ ಗುರಿ ಎಂದು ತಿಳಿಸಿದರು. ಲಿಂಗಭೇದ, ವರ್ಗಭೇದ ಹಾಗೂ ವರ್ಣಭೇದಗಳನ್ನು ತೊರೆದು ಸಮಾನವಾದ ಸಮಸುಖದ ಅರಿವು ಮೂಡಿಸಲಿಕ್ಕಾಗಿ ಇರಬೇಕೆಂಬುದನ್ನು ಬಸವಣ್ಣನವರು ಸ್ಪಷ್ಟಪಡಿಸಿದ್ದಾರೆ. ಸಕಲ ಜೀವಕೋಟಿ ಗ್ರಹಧಾರಿಗಳು ಇವೆಲ್ಲದಕ್ಕಿಂತ ಬ್ರಹ್ಮಾಂಡವೇ ದೇವರೆಂದು ಅದನ್ನೇ ಪೂಜಿಸಬೇಕೆಂದು ತಿಳಿಸಿ ಇಷ್ಟಲಿಂಗದ ಪರಿಚಯ ಮಾಡಿಸಿದರು. ಇದನ್ನು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಎಂದು ಕರೆದರು. ಭೂಮಿಯ ಮೇಲಿರುವ ಎಲ್ಲ ಮನುಷ್ಯರು ಕೂಡ ಐಕ್ಯಭಾವವನ್ನು ತಮ್ಮ ಜೀವನದಲ್ಲಿ ಹೊಂದಿರಬೇಕೆಂಬ ಆಶಯಕ್ಕೆ ಬೆಂಬಲ ನೀಡಿದರು. ದಯವಿಲ್ಲದ ಧರ್ಮವದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯೆಯೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲನಯ್ಯ. ಹೀಗೆ ಬಸವಣ್ಣನವರು ಪ್ರತಿ ಜೀವಿಗಳ ಬಗ್ಗೆಯೂ ದಯೆಯನ್ನು ಹೊಂದಿರಬೇಕೆಂದು ಜನತೆಗೆ ತಮ್ಮ ವಚನಗಳ ಮೂಲಕ ಸಾರಿದರು. ಭಕ್ತಿ ಮತ್ತು ಕಾಯಕ ಈ ಎರಡು ಶಬ್ದಗಳನ್ನು ಕೇಳಿದಾಕ್ಷಣ ನಮ್ಮ ಕಣ್ಣ ಮುಂದೆ ಕಾಣಿಸುವ ಪ್ರತಿಬಿಂಬ ಬಸವಣ್ಣನವರದ್ದು. ಹನ್ನೆರಡನೇ ಶತಮಾನದಲ್ಲಿದ್ದ ಅವರು ಇಷ್ಟು ವರ್ಷಗಳು ಕಳೆದರೂ ಕೂಡ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿಯುತ್ತಾರೆಂದರೆ ಅವರ ಸಾಧನೆ ಅಷ್ಟಿಷ್ಟಲ್ಲ. ಸಾಮಾಜಿಕ ಬದಲಾವಣೆಗೆ ಅವರು ನೀಡಿರುವ ಕೊಡುಗೆ ಅಪ್ರತಿಮವಾದದ್ದು. ಕಾಯಕದ ಕುರಿತಂತೆ ಕಾರ್ಯತತ್ಪರತೆ ಹೊಂದಿರುವ ನನ್ನಂಥ ಎಷ್ಟೋ ಜನರಿಗೆ ಅವರ ಕಾಯಕವೇ ಕೈಲಾಸ, ವರ್ಕ್ is worship ಎನ್ನುವ ನುಡಿ ಇನ್ನಷ್ಟು ಪ್ರೇರಣೆ ನೀಡುತ್ತದೆ. ಅವರಷ್ಟು ಜ್ಞಾನದ ಭಂಡಾರ ನಮ್ಮಲ್ಲಿರದಿದ್ದರೂ ಕೂಡ ಅವರು ತುಳಿದ ಹಾದಿಯು ನಮ್ಮ ಜೀವನಕ್ಕೆ ಒಂದು ಸೂತ್ರದಲ್ಲಿ ನಡೆಯುವಂತೆ ಮಾಡಲು ಮೊದಲು ಮಾರ್ಗದರ್ಶಿಯಾಗಿದೆ. ಕರ್ನಾಟಕ ಸರ್ಕಾರ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜದಲ್ಲಿ ಮಾಡಿರುವ ಹಲವಾರು ಸುಧಾರಣೆಗಳು ಹಾಗೂ ಅವರ ಸಾಂಸ್ಕೃತಿಕ ಕೊಡುಗೆಗಳನ್ನು ಗುರುತಿಸಿ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಅವರನ್ನು ಗೌರವಿಸಿದೆ. ಈ ಪದವಿ ಖಂಡಿತವಾಗಿಯೂ ಬಸವಣ್ಣನವರಂಥ ಸಮಾಜ ಸುಧಾರಕರಿಗೆ ಸಂದಂಥ ನಿಜವಾದ ಗೌರವವಾಗಿದೆ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಆನು ತುಂಬಿ. ನನ್ನ ಮಾತಿನಲ್ಲಿ ಪರಮಾತ್ಮನ ನಾಮವು, ಕಣ್ಣಿನಲ್ಲಿ ದೇವರ ಮೂರ್ತಿಯು, ಮನಸ್ಸಿನಲ್ಲಿ ಭಗವಂತನ ಸ್ಮರಣೆಯು, ಕಿವಿಯಲ್ಲಿ ದೇವರ ಕೀರ್ತಿ ತುಂಬಿ, ಅಂದರೆ ಪರಮಾತ್ಮನ ಚರಣದಲ್ಲಿ ನಾನು ತುಂಬಿದ್ದೇನೆ. ಈ ರೀತಿಯಾಗಿ ದೇವ ಮಾನವರಾಗಿ ಬಾಳಿ ಬದುಕಿದವರು. ಅವರ ಬದುಕಿನ ಆದರ್ಶಗಳು ಎಲ್ಲರಿಗೂ ಆದರ್ಶವಾಗಿದೆ. ಅವರ ಬದುಕಿನ ವಿಚಾರಗಳ ಬಗ್ಗೆ ತಿಳಿದ ನಮ್ಮೆಲ್ಲರ ಜೀವನವು ಪಾವನವೆನಿಸುವುದು. ವಿಶ್ವಕ್ಕೆ ಸಾಮಾಜಿಕ ಚಿಂತನೆಯನ್ನು ಕೊಟ್ಟಂಥ ವಿಶ್ವಗುರುವಾಗಿ, ನೊಂದ ಜನರ ಬದುಕಿನ ಜೀವಜ್ಯೋತಿಯಾಗಿ, ಜಗಜ್ಯೋತಿ ಎಂದು ಕಾಯಕ ಹಾಗೂ ಕ್ರಾಂತಿಯ ಮೂಲಕ ಕ್ರಾಂತಿಯೋಗಿ ಎನಿಸಿರುವ ಬಸವಣ್ಣನವರ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕೊಡುಗೆಗಳು ಕರ್ನಾಟಕ ಸಾಂಸ್ಕೃತಿಕ ರಂಗವನ್ನು ಉನ್ನತ ಸ್ಥಾನಕ್ಕೇರಿಸಿ ಮೇಲ್ಪಂಕ್ತಿಯಲ್ಲಿ ಅದನ್ನು ಕೊಂಡೊಯ್ದಿದೆ. ಪ್ರಪಂಚದ ಮೂಲೆ ಮೂಲೆಗೂ ಅವರ ಸಾಮಾಜಿಕ ಸುಧಾರಣೆಗಳು ತಲುಪಿವೆ. ಪ್ರಸ್ತುತ ಯುವ ಜನತೆಗೆ ಹಾಗೂ ಸಮಾಜಕ್ಕೆ ದಾರಿದೀಪವಾಗಿದೆ. ಇಂಥ ಉನ್ನತ ಆದರ್ಶ ಹಾಗೂ ವ್ಯಕ್ ಆದರ್ಶ ವ್ಯಕ್ತಿತ್ವದ ಬಸವಣ್ಣನವರ ಕುರಿತಂತೆ ಲೇಖನ ಬರೆಯಲು ಅವಕಾಶ ಮಾಡಿಕೊಟ್ಟಂಥ GanakaRanga ರಿಜಿಸ್ಟರ್ ಧಾರವಾಡ ಇವರಿಗೆ ನನ್ನ ಹೃದಯಾಳದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಈ ಲೇಖನಕ್ಕೆ ಪೂರ್ಣ ವಿರಾಮವನ್ನು ಇಡುತ್ತಿದ್ದೇನೆ. ಧನ್ಯವಾದಗಳು.
ಶರಣ ಶಂಕರ ದಾಸಿಮಯ್ಯ ಶರಣು ಶರಣಾರ್ಥಿ.